ರಾಷ್ಟ್ರಪತಿಗಳಾಗಿರ್ತಕ್ಕಂತಹ ದ್ರೌಪದಿ ಮುರ್ಮುರವರು ಕೂಡ ಈ ಅವರ ಜೀವನದಲ್ಲಿ ಅನೇಕ ಚಾಲೆಂಜಸ್ ಎದುರಿಸಿದ್ದಾರೆ ಅನ್ನೋದು ನೀವು ಅವರ ಒಂದು ಈ ಏನು ಎಕ್ಸ್ಪೀರಿಯನ್ಸ್ ಅಲ್ಲಿ ತಿಳ್ಕೊಳ್ತೀರಾ. ಅವರು ಕೂಡ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಮೆಡಿಟೇಷನ್ಗೆ ಬಂದು ಒತ್ತಡ ಮುಕ್ತರಾಗಿ, ಒತ್ತಡ ರಹಿತರಾಗಿ, ಅವರ ಜೀವನದಲ್ಲಿದ್ದ ನಿರಾಸೆಯನ್ನು ದೂರ ಮಾಡಿಕೊಂಡು ಇವತ್ತಿಗೂ ಕೂಡ ಅವರು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಅವರ ಸಂಪರ್ಕದಲ್ಲಿ ಬರ್ತಾ ಅವರು ಅನೇಕರಿಗೆ ಕೂಡ ಮನಃಶಾಂತಿಗೆ ಮೆಡಿಟೇಷನ್ನೇ ಮೆಡಿಸನ್ ಅನ್ನೋದನ್ನ ಹೇಳ್ತಾ ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಏಕೆ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಮನಃಶಾಂತಿಗೋಸ್ಕರನೇ ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇರ್ತೀವಿ. ಟಿವಿಯಲ್ಲಿ ಮುಳುಗ್ತೀವಿ, ಮೊಬೈಲಲ್ಲಿ ಹೊಟ್ಟೋಗ್ತೀವಿ, ಯೂಟ್ಯೂಬ್ ಲಿಂಕ್ ಆಗ್ಬಿಡ್ತೀವಿ, ಸೋಷಲ್ ಮೀಡಿಯಾ, ಮಲ್ಟಿಮೀಡಿಯಾ ಅನೇಕ ಪ್ರಕಾರದಲ್ಲಿ ಕನೆಕ್ಟ್ ಆಗ್ತಾ ಇದ್ದೀವಿ. ಆದ್ರೆ ಕನೆಕ್ಟ್ ಎಲ್ಲಾಗಬೇಕಾಗಿದೆ? ನಮ್ಮ ಒಳಗಡೆ ಇರುವ ಆತ್ಮಕ್ಕೆ ಕನೆಕ್ಟ್ ಆಗಬೇಕಾಗಿದೆ. ಆ ಆತ್ಮಕ್ಕೆ ಎಲ್ಲಿ ಕನೆಕ್ಟ್ ಮಾಡಬೇಕಾಗಿದೆ? ಈ ಸೃಷ್ಟಿಗೆ ಪವರ್ ಹೌಸ್ ಆಗಿರ್ತಕ್ಕಂಥ ಪರಮಾತ್ಮನ ಕನೆಕ್ಟ್ ಆಗಬೇಕಾಗಿದೆ. ಅದನ್ನ ಮರ್ತೋಗ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಪ್ರತಿಯೊಬ್ಬರಿಗೂ ಕೂಡ ಕಲಿಸುವ ಒಂದೇ ಒಂದು ಮುಖ್ಯವಾದಂಥ ಸಬ್ಜೆಕ್ಟ್ ಅಂದ್ರೆ ಸಹಜ ರಾಜಯೋಗ. ಹೇ ಮಾನವ, ನಿನ್ನ ಒಳಗಡೆ ಇರ್ತಕ್ಕಂತಹ ಎಲ್ಲ ಕರ್ಮೇಂದ್ರಿಯಗಳು, ಪಂಚೇಂದ್ರಿಯಗಳು, ಮನಸ್ಸು, ಬುದ್ಧಿ, ಸಂಸ್ಕಾರ ಎನ್ನುವ ಸೂಕ್ಷ್ಮೇಂದ್ರಿಯಗಳು, ಇದೆಲ್ಲದಕ್ಕೂ ನೀನು ರಾಜನಾದಾಗ ನೀನು ನಿನ್ನ ಸಂಸ್ಕಾರವನ್ನ ನೀನು ಪರಿವರ್ತನೆ ಮಾಡ್ಕೋಬಲ್ಲೆ ಅನ್ನುವಂತಹ ಮಹಾಮಂತ್ರದ ಒಂದಿಗೆ ರಾಜಯೋಗ ಅಭ್ಯಾಸವನ್ನ ಕಲಿಸ್ತಾನೆ ಬರ್ತಾನೆ ಇದ್ದಾರೆ. ಈ ರೀತಿ ಬ್ರಹ್ಮಕುಮಾರಿ ಸಂಸ್ಥೆ ಪ್ರತಿಯೊಬ್ಬರಿಗೂ ಕೂಡ ಜ್ಞಾನದ ಮೂಲಕ ಸಂಸ್ಕಾರ ಮಾಡಿಕೊಡ್ತಕ್ಕಂತಹ ಸೇವೆಯನ್ನ ಮಾಡ್ತಾ ಇದೆ. ಈಗ ನಾನು ಒಂದು ಸುಂದರ ಹಾಡಿನೊಂದಿಗೆ ಬ್ರಹ್ಮಕುಮಾರ್ ಮುನಿರಾಜುನವರು ಈಗ ಒಂದು ಹಾಡು ಹೇಳಿ, ಮಹಾಪ್ರಾಣ ದೀಪಂ ಹೇಳಿ ಬನ್ನಿ.